Praise Lord.
Praise the Lord.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಇವತ್ತು ಕೂಡ ಪುನಃ ಪರ್ವತ ಪ್ರಸಂಗದ ನಲವತ್ತ ನಾಲ್ಕನೇ ಭಾಗಕ್ಕೆ ನಾವು ಬರ್ತಾ ಇದ್ದೀವಿ. ನಲವತ್ನಾಲ್ಕನೇ ಭಾಗದರೆ ನಾನು ನಿಮಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸಿದಾಗೆ ಏನು, ಈ ಒಂದು ಅಧ್ಯಾಯ ಪೂರ್ತಿ ನಮಗೆ ಯಾವ ಥರ ಇರಬೇಕು ಅಂತ ತೋರಿಸುವಂಥದ್ದಾಗಿದೆ.
ಹೌದು.
ಒಬ್ಬ ಮನುಷ್ಯ ಮನುಷ್ಯನ ಜೊತೆ ಯಾವ ಥರ ಇರಬೇಕು ಮತ್ತು ದೇವರ ಸಂಬಂಧದ ಜೊತೆ ಯಾವ ಥರ ಇರಬೇಕು ಅಂತ ತೋರಿಸುವಂಥದ್ದಾಗಿದೆ ಪ್ರಿಯರೇ.
ಹ್ಮ್.
ಹಾಗಾದರೆ ಇವತ್ತು ಪರ್ವತ ಪ್ರಸಂಗದ ನಲವತ್ನಾಲ್ಕನೇ ಭಾಗದಲ್ಲಿ ನಾವು ಹೋಗೋಣ. ಇಲ್ಲಿ ಮತ್ತಾಯ ಏಳನೇ ಅಧ್ಯಾಯ ಮೂರರಿಂದ ಐದರವರೆಗೆ ಓದಿ. ಮತ್ತಾಯ ಏಳು ಮೂರರಿಂದ ಐದು.
ನೀನು ನಿನ್ನ ಕಣ್ಣಿನಲ್ಲಿರುವ ತೊಲೆಯನ್ನು ಯೋಚಿಸದೆ ನಿನ್ನ ಸಹೋದರನ ಕಣ್ಣಿನಲ್ಲಿರುವ ರವೆಯನ್ನು ಯೋಚಿಸುವುದೇಕೆ?
ಹ್ಮ್ ಹ್ಮ್
ನೀನು ನಿನ್ನ ಸಹೋದರನಿಗೆ ನಿನ್ನ ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುತ್ತೇನೆ ಬಾ ಎಂದು ಹೇಳುವವನು ಹೇಗೆ?
ಹ್ಮ್ ಹ್ಮ್
ನಿನ್ನ ಕಣ್ಣಿನಲ್ಲಿ ತೊಲೆ ಇದೆಯಲ್ಲ, ಕಪಟಿಯೇ, ಮೊದಲು ನಿನ್ನ ಕಣ್ಣಿನೊಳಗಿಂದ ತೊಲೆಯನ್ನು ತೆಗೆದು ಹಾಕಿಕೊ, ಆಮೇಲೆ ನಿನ್ನ ಸಹೋದರನ ಕಣ್ಣಿನೊಳಗಿಂದ ರವೆಯನ್ನು ತೆಗೆಯುವುದಕ್ಕೆ ಚೆನ್ನಾಗಿ ಕಾಣಿಸುವುದು.
ಹ್ಮ್ ಹ್ಮ್ ಹಾ, ಇದು ರವೆ ಮತ್ತೆ ತೊಲೆ, ಇದು ನಿಮಗೆ ಅರ್ಥ ಆಗೋದಿಲ್ಲ.
ಹ್ಮ್
ಹೌದು.
ಹ್ಮ್ ಅರ್ಥ ಆಗಿಲ್ಲ.
ಸಿಂಪಲ್ ಆಗಿ ನಾನು ಹೇಳ್ತೀನಿ.
ಅರ್ಥ ಆಗ್ತದೆ ಹೇಳು.
ನನ್ನ ಕಣ್ಣಲ್ಲಿ ಪೊರೆ ತುಂಬ್ಕೊಂಡ್ಬಿಟ್ಟಿದೆ.
ಪೊರೆ. ಹ್ಮ್.
ನಾನು ಇನ್ನೊಬ್ಬರ ಕಣ್ಣನ್ನು ಕ್ಲೀನ್ ಮಾಡಿ ಕೊಡ್ತೀನಿ ಬಾ ಅಂತ ಹೇಳಿದ್ರೆ,
ನಿನ್ನ ಶುದ್ಧ ಮಾಡ್ಕೊಂಡ್ರೆ ಇನ್ನೊಬ್ರು ಮಾಡಿ ಅಂತ.
ಹಾ ಹಾ
ಕೇಳಿಸ್ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನಾನು ಹೇಳ್ಕೊಡ್ತೀನಿ.
ಹಾ ಹೇಳಿ.
ರವೆ ತೊಲೆ ಅಂದ್ರೆ ಅರ್ಥ ಆಗೋದಿಲ್ಲ.
ಒಲೆ.
ಅವನ ಕಣ್ಣು ಸ್ವಲ್ಪ ಮಾತ್ರ ಕಾಣ್ತಾ ಇಲ್ಲ ಅಷ್ಟೇ, ಇವನ ಕಣ್ಣು ಪೂರ್ತಿ ಕಾಣ್ತಾ ಇಲ್ಲ. ಆದ್ರೂ ಇವನು ಹೋಗಿ ಏನ್ ಹೇಳ್ತಿದ್ದಾನೆ, ನಾನು ನಿನ್ನ ಕಣ್ಣಲ್ಲಿರುವಂತ ರವೆನ ತೆಗಿತೀನಿ ಬಾ ಅಂತ ಹೇಳಿ.
ನಿನ್ನ ಕಣ್ಣ ಪೊರೆ ತೆಗಿ.
ಅವನು ರವೆ ತೆಗೆದಿಲ್ಲ, ಆ ಕಣ್ಣನ್ನು ಗುಡ್ಡನೆ ಕಿತ್ಬಿಡ್ತಾನೆ.
ಹೌದು.
ತೆಗಿಯೋಕೆ ನಿಜ ಅಲ್ವಾ?
ಹೌದು.
ನಿಜ ಅಲ್ವಾ?
ನಿಜ.
ಹಾ ಹಾ ಅವನಿಗೆ ಕಣ್ಣು ಕಾಣಿಸಲ್ವಲ್ಲ.
ತೊಲೆ ಇರುವವನಿಗೆ ಸರಿಯಾಗಿ ನೋಡಕ್ಕಾಗುತ್ತಾ?
ಆಗುದಿಲ್ಲ.
ಇಲ್ಲಿ ನೋಡಿ, ಚೆನ್ನಾಗಿ ಬರ್ತಿದೆ.
ಹ್ಮ್
ನೀನು ನಿನ್ನ ಕಣ್ಣಿನ ತೊಲೆಯನ್ನು ಯೋಚಿಸದೆ ನಿನ್ನ ಸಹೋದರನ ಕಣ್ಣಿನಲ್ಲಿರೋ ರವೆಯನ್ನು ಯೋಚಿಸುವುದು ಹೇಗೆ? ಮೊದಲು ನಿನ್ನ ಕಣ್ಣಲ್ಲೇ ದೊಡ್ಡ ಪೊರೆ ಇದೆ, ನೀನು ಅದನ್ನ ಸರಿ ಮಾಡ್ಕೊಳ್ಳೋದನ್ನೇ ನಿನ್ನ ಪಕ್ಕದಲ್ಲ ಸಹೋದರನ ಕಣ್ಣಲ್ಲಿರುವಂತ ರವೆನ ಯಾಕೆ ಯೋಚನೆ ಮಾಡ್ತೀಯ ಅಂದ್ರೆ, ಮೊದಲು ನಿನ್ನೊಳಗಡೆ ತುಂಬಾ ಪ್ರಾಬ್ಲಮ್ ಇದೆ, ನಿನ್ನ ಪ್ರಾಬ್ಲಮ್ನೇ ಸರಿಪಡಿಸ್ಕೊಳ್ದೇನೆ ಸಣ್ಣ ತಪ್ಪು ಮಾಡುವಂತ ವ್ಯಕ್ತಿ ಮೇಲೆ ನೀನ್ ಯಾಕೆ ಈ ತರ ಮಾತಾಡ್ತೀಯಾ?
ಹೌದು. ಹೌದು.
ನಿಜ ಅಲ್ವಾ?
ನಿಜ.
ಇವತ್ತು ಏನಾಗ್ತದೆ, ನಮ್ಮ ಹತ್ರನೇ ನೂರ ಎಂಟು ಪ್ರಾಬ್ಲಮ್, ನಮ್ಮ ಹತ್ರನೇ ಅಳಸೋಗ್ತಾ ಇದೆ.
ಹೌದು.
ಹಾ
ನನ್ನ ಕುಟುಂಬದಲ್ಲಿ ನನ್ನ ಮಗನೇ ಸರಿ ಇಲ್ಲ,
ನಮ್ಮನ್ನ ನಾವೇ ಶುದ್ಧ ಮಾಡ್ಕೊಂಡ್ರೆ
ಸರಿ ಇಲ್ಲ.
ನಾನೇನ್ ಮಾಡೋದು, ಇನ್ನೊಬ್ಬರ ಮಗನ ಬಗ್ಗೆ ಮಾತಾಡೋದು.
ಇನ್ನೊಬ್ರಿಗೆ
ಇರಮ್ಮ ಇರಮ್ಮ, ನನ್ನ ಕುಟುಂಬದಲ್ಲಿ ನನ್ನ ಮಗನೇ ಸರಿ ಇಲ್ಲ,
ಹ್ಮ್.
ಹೌದು.
ನಾನು ಇನ್ನೊಬ್ಬರ ಮಗನ ಬಗ್ಗೆ ಮಾತಾಡೋದು.
ಹೌದು.
ನನ್ನ ಕುಟುಂಬದ ನನ್ನ ಹೆಂಡತಿನೇ ಸರಿ ಇಲ್ಲ, ಇನ್ನೊಬ್ಬರ ಹೆಂಡತಿ ಬುದ್ಧಿ ಮಾತಾಡೋದು, ಏ ಅಂತೇಳಿ. ನಿನ್ನ ಮನೆ ನಿನ್ನ ಗಂಡ ಸರಿ ಇಲ್ಲ, ಇನ್ನೊಬ್ರು ಗಂಡನ ಜೊತೆ ಬಗ್ಗೆ ಕಮಿಟ್ಮೆಂಟ್ ಮಾಡೋದು. ಇದು ಮಾಡಕ್ ಹೋಗ್ಬೇಡಿ. ಮೊದಲು ನಮ್ಮ ಮನೆಯನ್ನ ನಾವು ನೆಟ್ಟಿಗೆ ಇಟ್ಕೊಳ್ಳೋಣ.
ಹೌದು.
ಏನ್ ಮಾಡೋದು?
ನಮ್ಮ ಮನೆಯನ್ನ ನೋಡ್ಕೊಳ್ಳೋಣ.
ನಮ್ಮ ಮನೆಯನ್ನ ನಾವು ನೆಟ್ಟಿಗೆ ಇಟ್ಕೋಬೇಕು.
ನೆಟ್ಗಿಟ್ಕೋಬೇಕು.
ಸ್ಪೆಷಲ್ ಆಗಿ ನನ್ನ ಮನೆ ಅಂತ ಹೇಳೋದಕ್ಕಿಂತ ನನ್ನ ನಾನು ನೆಟ್ಟಿಗೆ ಇಟ್ಕೋಬೇಕು.
ಹಾ.
ಇವತ್ತು ನಾನು ನೆಟ್ಟಿಗಾಗಿದ್ದೇನೆ, ಇನ್ನೊಬ್ರಿಗೆ ಹೋಗ್ಬಿಟ್ಟು ಬಹಳ ಬುದ್ಧಿವಾದ ಹೇಳೋದು. ಅಲ್ಲಲ್ಲಿಯ
ಅಲೆಲಿಯ.
Hallelujah.
ಇದು ಬೇಡ ಅಂತ ಸ್ವಾಮಿ ಹೇಳ್ತಿದ್ದಾರೆ. ಅಲ್ಲಲ್ಲಿಯ
ಅಲೆಲಿಯ.
Hallelujah.
ಅಲ್ಲಲ್ಲಿಯ.
ಅಲೆಲಿಯ.
Hallelujah.
ಇಲ್ಲಿ ನಮ್ಮ ಮನೆದೇ ಎಲ್ಲ ಪ್ರಾಬ್ಲಮ್ ಆಗಿದೆ, ನಾವು ಇನ್ನೊಬ್ಬರಿಗೆ ಹೇಳೋದು ಸರಿಯಲ್ಲ ಪ್ರಿಯರೇ.
ಹೌದು.
ಹಾಗಾದ್ರೆ ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ, ನಿನ್ನ ಕಣ್ಣಲ್ಲಿ ತೊಲೆಯನ್ನೆಸದೆ ನಿನ್ನ ಸಹೋದರ ಕಣ್ಣ ರವೆಯನ್ನೆಸದೆ ನೀನು ಸಹೋದರ ನಿನ್ನ ಕಣ್ಣಿನ ರವೆಯನ್ನು ತೆಗೆಯದೆ ಬಾ ಎಂದು ಹೇಳುವುದು ಹೇಗೆ? ನಿನ್ನ ಕಣ್ಣಿನಲ್ಲೇ ತೊಲೆ ಇದೆಯಲ್ಲ ಕಪಟಿಯೇ, ಮೊದಲು ನಿನ್ನ ಕಣ್ಣಿನ ಒಳಗಡೆಯಿಂದ ತೊಲೆಯನ್ನು ತೆಗೆದಾಕೋ.
ಹೌದು.
ನಿನ್ನ ಕಣ್ಣಲ್ಲಿರುವಂಥ ಪೊರೆನ ಫಸ್ಟ್ ತೆಗೆದಾಕು. ಆಗ ಸಹೋದರನ ಕಣ್ಣಿನ ರವೆಯನ್ನು ತೆಗೆಯೋದಕ್ಕೆ ಚೆನ್ನಾಗಿ ಕಾಣಿಸುವುದು. ನಿನ್ನ ಕಣ್ಣಿನಲ್ಲಿರುವಂಥ ಪೊರೆಯನ್ನು ತೆಗೆದುಕೊಳ್ಳಿಲ್ಲ ಅಂದರೆ ಅವನ ಕಣ್ಣಲ್ಲಿರೋ ರವೆ ತೆಗೆದಿಲ್ಲ, ಅವನ ಕಣ್ಣದ ಗೋಲಿನೇ ತೆಗೆದಾಕ್ಬಿಡ್ತೀಯ.
ಹೌದು.
ನಿಜ ಅಲ್ವಾ?
ನಿಜ.
ನಿಜ, ಕಾಣಿಸಲ್ಲ.
ಈ ಕಣ್ಣು ಸೂಜಿಗೆ ದಾರ ಹಾಕ್ಲಿಕ್ಕೆ ಇಲ್ಲೊಂದು ನಾಲ್ಕು ಎಲ್ಲರೂ ಕೊಡ್ತೀನಿ ನಾನು ನಿಮಗೆ, ಒಂದೊಂದು ಸೂಜಿ ಕೊಡ್ತೀನಿ. ಯಾರು ಫಸ್ಟ್ ದಾರ ಹಾಕ್ತೀರ ನೋಡಿ,
ಹ್ಮ್.
ಲೇಟಾಗಿ ಯಾರು ದಾರ ಹಾಕ್ತಿರೋ ಅವ್ರ ಕಣ್ಣಲ್ಲಿ ಪೊರೆ ಇದೆ ಅಂತ ಅರ್ಥ.
ಹ್ಮ್. ಹೌದು.
ಅವ್ರು ಇನ್ನೊಬ್ಬರಿಗೆ ಬೇಗ ಹಾಕಿ ಬೇಗ ಹಾಕಿ ಅಂತ ಹೇಳ್ಬಾರ್ದು.
ಹೌದು.
ಆಗಿರೋ ಕಥೆ ಏನು?
ಹೌದು.
ನಿನಗೇ ಸೂಜಿಗೆ ದಾರ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಕಣ್ಣು ಹಿಂಗ್ ಮಾಡ್ಕೊಂಡು ನೋಡ್ತಾ ಇದೆಯಾ?
ಹಾ.
ನಿಜ ಅಲ್ವಾ?
ಹೋಯ್ತಾ ಹೋಯ್ತಾ ಸೂಜಿಲಿ ದಾರ ಕೊಡ್ತಿರ್ಲಿಲ್ಲ,
ಹಿಂಗೆ ನೋಡ್ತಾ ಇದೆಯಾ, ಆಗ್ತಾನೆ ಇಲ್ಲ.
ಹಾ ಹಾ.
ನೋಡ್ಬಾರ್ದಲ್ಲಿ
ಏ ಜಯಮ ಬೇಗ ಹಾಕು, ಏ ಪ್ರೇಮ ಬೇಗ ಹಾಕು, ನಿಜನಾ?
ನೋಡ್ಬಾರ್ದಲ್ಲಿ ಹಿಂಗ್ ಕೊಡ್ಸಿ ಕೊಡ್ಸಿ.
ನಿಜ.
ಹಿಂಗಾಯ್ತು. ಇಲ್ಲಿ ಸ್ವಾಮಿ ಹೇಳ್ತಾರೆ, ನಿನಗೆ ಕಣ್ಣು ನೆಟ್ಟಿ ಕಾಣ್ತಾ ಇಲ್ಲ, ನೀನು ಇನ್ನೊಬ್ಬರ ಬಗ್ಗೆ ಯಾಕೆ ಮಾತಾಡ್ತೀಯಾ?
ಹೌದು.
ಹ್ಮ್.
ನಿನ್ನ ಕಣ್ಣಿನೊಳಗಡೆ ತೊಲೆನ ಫಸ್ಟ್ ತೆಗೆದಾಕು. ನಿನ್ನ ಕಣ್ಣು ಹೆಂಗಿದೆ? ಹಲಲಿಯ ಮಾತಾಡ್ಬೇಡಿ ಅಮ್ಮ,
ಅಲೆಲಿಯ.
Hallelujah.
Jayamma ದಯವಿಟ್ಟು ಮಾತಾಡಬೇಡಿ. Hallelujah,
ಅಲೆಲಿಯ.
Hallelujah.
Praise Lord.
Praise the Lord.
Romapura ಎರಡು ಒಂದು, ರೋಮಪುರ ಎರಡು ಒಂದು ಓದಿ ಓದಿ.
ಆದದರಿಂದ ಎಲೈ ಮನುಷ್ಯನೇ,
ಎಲೆ ಮನುಷ್ಯನೇ, ನೀವೆಲ್ಲ ಮನುಷ್ಯರು ತಾನೆ?
ಹೌದು.
ಮನುಷ್ಯರಲ್ಲದಿರೋ ಯಾರಿದ್ದೀರಾ?
ಮನುಷ್ಯರ ಕಂಬ.
ಮನುಷ್ಯ, ಎಲೆ ಮನುಷ್ಯನೇ.
ಮತ್ತೊಬ್ಬರಲ್ಲಿ ದೋಷವೆಣಿಸುವ ನೀನು ಯಾವನಾದರೂ ಸರಿಯೇ?
ಹ್ಮ್
ಉತ್ತರ ಹೇಳುವುದಕ್ಕೆ ನಿನ್ನ ಮಾರ್ಗ ನಿನಗೆ ಮಾರ್ಗವಿಲ್ಲ.
ಇಬ್ರು ಓದ್ಬೇಡಿ, ಒಬ್ಬರೇ ಓದು.
ಇಲ್ಲ, ಆಂಟಿನೇ ಓದು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಮಾರ್ಗವಿಲ್ಲ.
ಇನ್ನೊಂದು ಸ್ವಲ್ಪ ಸ್ಟಾರ್ಟಿಂಗ್ ಓದಿ.
ಆದದರಿಂದ ಎಲೈ ಮನುಷ್ಯನೇ, ಮತ್ತೊಬ್ಬರಲ್ಲಿ ದೋಷವೆಣಿಸುವ ನೀನು ಯಾವನಾದರೂ ಸರಿಯೇ?
ಹ್ಮ್ ಹ್ಮ್ ಹ್ಮ್
ಉತ್ತರ ಹೇಳುವುದಕ್ಕೆ ನಿನ್ನ ಮಾರ್ ನಿನಗೆ ಮಾರ್ಗವಿಲ್ಲ.
ನಿಂಗೆ ಹ್ಮ್
ಹೇಗೆ ಹೇಗೆಂದರೆ ಮತ್ತೊಬ್ಬರಲ್ಲಿ ದೋಷವೆಣಿಸುವುದರಿಂದ ನಿನ್ನನ್ನು ನೀನೇ ದೋಷಿ ಎಂದು ತೀರ್ಪು ಮಾಡಿಕೊಂಡ ಹಾಗಾಯಿತು.
ಹ್ಮ್
ಮತ್ತೊಬ್ಬರಲ್ಲಿ ದೋಷವೆಣಿಸುವ ನೀನು ಆ ದೋಷಗಳನ್ನೇ ನಡೆಸುತ್ತೀಯಲ್ಲ.
ಮತ್ತೊಬ್ಬರ ಮೇಲೆ ದೋಷ ಎಣಿಸುವ ನೀನು ಅದೇ ದೋಷನ ನೀನು ಮಾಡ್ತಾ ಇದೆಯಲ್ಲ ಅಂತ ಸ್ವಾಮಿ ಕೇಳ್ತಾರೆ.
ಹೌದು.
ನಾನು ನಿಮ್ಮ ಮುಂದ್ಗಡೆ ನಾನು ಒಳ್ಳೆಯವನಾಗ್ಬೋದು, ನಿಮ್ಮ ಮುಂದೆ ನಾನು ಒಳ್ಳೆಯವನಾಗ್ಬೋದು, ಆದರೆ ಸರ್ವಶಕ್ತನಾದ ದೇವರ ಮುಂದೆ ಒಳ್ಳೆಯವನಾಗ್ಲಿಕ್ಕಾಗುತ್ತಾ?
ಇಲ್ಲ.
ಇಲ್ಲಿ ಸ್ವಾಮಿ ಹೇಳ್ತಾರೆ, ಎಲೈ ಮನುಷ್ಯನೇ, ಮತ್ತೊಬ್ಬರ ಮೇಲೆ ದ್ವೇಷ ಎಣಿಸುವಂತ ನೀನು ಮತ್ತೊಬ್ಬರಲ್ಲಿ ದೋಷ ಎಣಿಸಿದಾಗ ನೀನು ನಿನಗೆ ತೀರ್ಪು ಮಾಡ್ಕೊಂಡಂಗೆ. ನಾನು ನಿನಗೆ ಸಿಗರೇಟ್ ಸೇದ್ಬೇಡ ಅಂತ ನಾನು ಹೇಳ್ತೀನಿ, ಗೊತ್ತಾಯ್ತಾ?
ಹೌದು.
ಸಿಗರೇಟ್ ಸೇದ್ಬೇಡ ಅಂತ ಹೇಳಿದ್ಮೇಲೆ ನಾನು ಸಿಗರೇಟ್ ಮುಟ್ಬಾರ್ದು.
ಹೌದು.
ಅಲ್ಲಲ್ಲಿಯ ಒಬ್ರು ಪಾಸ್ಟರ್ ಇದ್ರಂತೆ.
ಹಲ್ಲೆಲೂಯಾ.
ಆ ಪಾಸ್ಟರ್ ಹತ್ರ ಒಂದು ಚಿಕ್ಕ ಮಗುನ ಕರ್ಕೊಂಬಂದ್ರಂತೆ. ಚಿಕ್ಕ ಮಗುನ ಕರ್ಕೊಂಬಂದ್ರು, ಪಾಸ್ಟ್ರೆ ಪಾಸ್ಟ್ರೆ, ನನ್ನ ಮಗುಗೆ ಬೆಲ್ಲ ತಿನ್ನೋದು ಅಭ್ಯಾಸ ಇದೆ, ನೀವು ಪ್ರಾರ್ಥನೆ ಮಾಡಿ ಅದು ಬಿಡ್ ಬಿಡ್ ಬಿಡಿಸ್ಬಿಡೋಕೆ ಹೋದ್ರಂತೆ. ಇವ್ರು ಹೇಳಿದಂತೆ, ಆಯ್ತಮ್ಮ ನಾ ಮಾಡ್ತೀನಿ, ಎರಡು ದಿವಸ ಕಳೆದ್ಬಿಟ್ಟು ಬಾ ಮಾತಾಡಿದ್ರಂತೆ. ಎರಡು ದಿವಸ ಕಳೆದ ಮೇಲೆ ಬಂದಂತೆ, ತಾಯಿ ಮಗನ ಕರ್ಕೊಂಬಂದ್ರಂತೆ. ಫಸ್ಟೇ ಬೆಲ್ಲ ತಿನ್ನೋದು ಬಿಡಬೇಕು ಪ್ರಾರ್ಥನೆ ಮಾಡಿದ್ರಂತೆ. ಇನ್ನೊಂದು ವಾರ ಕಳೆದ್ಬಿಟ್ಟು ಬಂದ್ಬಿಡಮ್ಮ ಅಂತಂದ್ರಂತೆ. ಜನಕ್ಕೂ ಆಶ್ಚರ್ಯ, ಅಲ್ಲಿರೋರಿಗೆ, ತಾಯಿಗೂ ಆಶ್ಚರ್ಯ, ಯಾಕೆ ಈ ಪಾರ್ಟಿ ಪ್ರಾರ್ಥನೆ ಮಾಡ್ತಾ ಇಲ್ಲ ಅಂತೇಳಿ. ಒಂದು ವಾರ ಕಳೆದ್ಬಿಟ್ಟು ಬಂದ್ರಂತೆ. ಒಂದು ತಿಂಗಳು ಬಿಟ್ಬಿಟ್ಟು ಬಂದ್ಬಿಡಮ್ಮ, ನಾ ಪ್ರಾರ್ಥನೆ ಮಾಡ್ತೀನಿ ನಿನ್ನ ಮಗುಗೆ ಅಂತಂದ್ರಂತೆ.
ಹ್ಮ್.
ಕೊನೆಗೆ ಲಾಸ್ಟ್ ಹೊತ್ತಿಗೆ ಒಂದು ತಿಂಗಳು ಕಳೆದ ಮೇಲೆ ಬಂದಾಗ ಪ್ರಾರ್ಥನೆ ಮಾಡೋದಂತೆ, ಯೇಸುವೆ, ಈ ಮಗುವಿನ ದೇಹದಲ್ಲಿರುವಂಥ ಬೆಲ್ಲ ತಿನ್ನುವ ಅಭ್ಯಾಸನ ಬಿಡಿಸಪ್ಪ. ಕದ್ದು ಮುಚ್ಚಿ ಬೆಲ್ಲ ತಿಂತಾನೆ ಸ್ವಾಮಿ, ಆ ಬೆಲ್ಲ ತಿನ್ನುವಂಥ ಅಭ್ಯಾಸನ ಬಿಡಿಸು ಸ್ವಾಮಿ ಅಂತ ಪ್ರಾರ್ಥನೆ ಮಾಡೋದಂತೆ. ಪ್ರಾರ್ಥನೆ ಮಾಡಿದ್ರೆ ಇವ್ರ ತಾಯಿ ಕೋಪ ಬಂದ್ಬಿಡ್ತಂತೆ. ಇಷ್ಟು ಪ್ರಾರ್ಥನೆ ನಾನು ಬಂದ ದಿವಸನೇ ನೀವು ಮಾಡ್ಬೋದಿತ್ತಲ್ವ, ಎರಡು ದಿವಸ ಒಂದು ವಾರ ಒಂದು ತಿಂಗಳು ಯಾಕೆ ತಳ್ಳದೆ ಅಂತ ಕೇಳಿದಾಗ ಹೇಳಿದ್ರಂತೆ, ಅಮ್ಮ ನನಗೂ ಬೆಲ್ಲ ತಿನ್ನೋ ಅಭ್ಯಾಸ ಇತ್ತು, ನನಗೂ ಬೆಲ್ಲ ತಿನ್ನೋ ಅಭ್ಯಾಸ ಇಟ್ಕೊಂಡು ನಾನು ಆ ಮಗುನ ಬೆಲ್ಲ ಬಿಡೋದ್ರೊಳಗೆ ಏನು ಪ್ರಾರ್ಥನೆ ಮಾಡೋಕ್ಕಾಗುತ್ತಾ?
ಹ್ಮ್. ಹ್ಮ್. ಆಗುದಿಲ್ಲ.
ಮೊದಲು ನಾನು ಬಿಡಬೇಕು, ಅದಕ್ಕೆ ನಾನು ಬಿಡೋಕೆ ಒಂದು ತಿಂಗಳು ಟೈಮ್ ತಗೊಂಡೆ, ಈಗ ನಾನು ಬಿಟ್ಟಿದ್ದೀನಿ, ನಾನು ಪ್ರಾರ್ಥನೆ ಮಾಡ್ತೀನಿ ಅಂತೇಳಿ.
ಹ್ಮ್. ಸರಿ.
ಬಿಟ್ಟಿದ್ದೀನಿ, ಪ್ರಾರ್ಥನೆ ಮಾಡ್ತೀನಿ ಅಂತೇಳಿ.
ಪ್ರಾರ್ಥನೆ ಮಾಡ್ತಾರೆ.
ಹಂಗೇನೆ ಫಸ್ಟ್ ನಾನು ಬಿಡಬೇಕು.
ಹೌದು.
ಪ್ರೇಮ ಆಂಟಿ ಸರಿ ಇಲ್ಲ, ರತ್ನ ಸರಿ ಇಲ್ಲ, ಅವನು ಸೇರಿಲ್ಲ, ಇವನು ಸೇರಿಲ್ಲ ಅಂತ ಹೇಳೋದಕ್ಕಿಂತ ಮೊದಲು ಆ ಸರಿ ಇಲ್ಲ ಅಂತ ಹೇಳುವಂಥ ವಿಷಯದ ಬಗ್ಗೆ ನಾನು ತಪ್ಪು ಮಾಡ್ತಾ ಇದ್ದೀನಿ ನೋಡಬೇಕು.
ಹೌದು.
ಮತ್ತೊಬ್ಬರಲ್ಲಿ ದೋಷವೆಣಿಸುವುದರಿಂದ ನಿನ್ನಲ್ಲಿ ದೋಷ ತೀರ್ಪು ಮಾಡಿಕೊಂಡಾಗಾಯ್ತು. ಮತ್ತೊಬ್ಬರಲ್ಲಿ ದೋಷವೆಣಿಸುವ ನೀನು ಅದೇ ದೋಷವನ್ನು ನಡೆಸ್ತೀಯಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಿದ್ದಾರೆ, ನೀನು ದೋಷನ ನಿನ್ನ ಕಣ್ಣಲ್ಲೇ ನೀ ತೊಲೆ ಇಟ್ಕೊಂಡು ಇನ್ನೊಬ್ಬರ ಕಣ್ಣಲ್ಲಿ ರವೆ ತೆಗಿಬೇಡ.
ಹೌದು.
ಅಂದ್ರೆ ಇನ್ನೊಬ್ಬ ಸಣ್ಣ ತಪ್ಪು ಮಾಡ್ತಾ ಇದ್ದಾನೆ, ಆದ್ರೆ ನೀ ದೊಡ್ಡ ತಪ್ಪಲ್ಲಿದ್ಯಾ, ನೀ ದೊಡ್ಡ ತಪ್ಪಲ್ಲಿ ಇದ್ಕೊಂಡು ನೀನು ಇನ್ನೊಬ್ಬನ ಸಣ್ಣ ತಪ್ಪಿನ ಬಗ್ಗೆ ಮಾತಾಡಬೇಡ ಅಂತ ಸ್ವಾಮಿ ಹೇಳ್ತಿದ್ದಾರೆ.
ಹೌದು.
ಮಾತಾಡಮ್ಮ.
ಹೌದು.
ಅಲ್ಲಲ್ಲಿಯ ಸ್ವಾಮಿ ಹೇಳ್ತಿದ್ದಾರೆ, ಇನ್ನೊಬ್ಬರ ಬಗ್ಗೆ ತಪ್ಪು ಮಾತಾಡೋದಕ್ಕಿಂತ ಮೊದಲು ನಾನು ಆ ತಪ್ಪಲ್ಲಿ ನಡೀತಾ ಇದ್ದೀನಿ ನೋಡೋಣ.
ಹಲ್ಲೆಲೂಯಾ. ಹೌದು. ಹ್ಮ್. ಹೌದು.
ಹಾಗಾದ್ರೆ ರವೆ ಇರೋನು ಸಣ್ಣ ತಪ್ಪು ಮಾಡೋನು, ತೊಲೆ ಇರೋನು ದೊಡ್ಡ ತಪ್ಪು ಮಾಡೋನು.
ದೊಡ್ಡ ತಪ್ಪು ದೊಡ್ಡ ತಪ್ಪು ಮಾಡೋದು.
ಇಲ್ಲಿ ವಾಕ್ಯದಲ್ಲಿ ಬರ್ತದೆ, ನಿನ್ನ ಕಣ್ಣಿನಲ್ಲಿ ತೊಲೆ ಇದೆ ಅಲ್ಲ, ಅದನ್ನು ತೆಗೆದಾಕು, ಆವಾಗ ಸರಿಯಾಗಿ ಅವನ ಸರಿ ಮಾಡಬಹುದು.
ಹೌದು.
ನೀನೇ ದೊಡ್ಡ ಕುಡ್ಕ, ಸಣ್ಣ ಕುಡ್ಕನಿಗೆ ಹೋಗಿ ಬುದ್ಧಿವಾದ ಹೇಳ್ತೀಯಲ್ಲ ಅಂತೇಳಿ.
ಹೌದು.
ಅಲ್ಲ, ಹಾಗೆ ನಾನೇ ಸಭೆಯೊಳಗಡೆ ತಪ್ಪಿತಸ್ಥ, ದೇವರ ವಾಕ್ಯಕ್ಕೆ ವಿರೋಧವಾಗಿ ನಡೀತಾ ಇದ್ದೀನಿ. ಇನ್ನೊಬ್ಬ ಚಿಕ್ಕದಾಗಿ ತಪ್ಪು ಮಾಡ್ಬಿಟ್ರೆ, ಏ ಕರೆಕ್ಟಾಗಿ ಕೂತ್ಕೊಮ್ಮ, ಏ ಕರೆಕ್ಟಾಗಿ ಕೂತ್ಕೊಳ್ಳಪ್ಪ, ನೀನು ಆ ಥರ ಮಾಡಪ್ಪ, ನೀನು ಈ ಥರ ಮಾಡಪ್ಪ, ಅಡ್ವೈಸ್ ಮಾಡೋದು. ಅವನೇ ದೊಡ್ಡ ತಪ್ಪು ಇರ್ತಾನೆ.
ಹೌದು.
ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ. ನೀವು ಇನ್ನೊಬ್ಬರ ತಪ್ಪನ್ನು ತಿದ್ದೋದಕ್ಕಿಂತ ಮೊದಲು ಆ ತಪ್ಪಲ್ಲಿ ನಾನಿದ್ದೀನಿ ಅಂತ ತಿಳ್ಕೊಳ್ಳಿ.
ಹೌದು.
ಆಮೇಲೆ Praise lord.
ಹೌದು. Praise Lord.
Philippa ಎರಡು ಮೂರು ಓದು ಲಕ್ಷ್ಮಿ. ಆಗಿಂದ ಓದ್ಬೇಕು ಓದಂತೀಯಲ್ಲ, ಹಾಂ ಓದಿ.
ಇಲ್ಲ ಇಲ್ಲ, ಓದ್ಬೇಕು ಆಂಟಿ. ಆಂಟಿ ಓದ್ಬಿಡಿ.
ಹಾ,
ಪಕ್ಷಪಾತದಿಂದಾಗಲಿ ಒಣಹೆಮ್ಮೆಯಿಂದಾಗಲಿ ಯಾವುದನ್ನೂ ಮಾಡದೆ ಪ್ರತಿಯೊಬ್ಬನು ದೀನಭಾವದಿಂದ ಮತ್ತೊಬ್ಬರನ್ನು ತನಗಿಂತಲೂ ಶ್ರೇಷ್ಠರೆಂದೆಣಿಸಲಿ.
ಶ್ರೇಷ್ಠವೆಂದೆಣಿಸಲಿ. ದಯವಿಟ್ಟು ನಾನು ಹೇಳ್ತೀನಿ, ಇನ್ನೊಬ್ರು ತಪ್ಪು ಮಾಡ್ತಿದ್ದಾರೆ, ನೀವೇನೋ ಬೈಬಲ್ನ ಹಿಡಿದು ಸತ್ಯ ಪ್ರಕಾರ ನಡೆದ್ರೆ ಕಲ್ತ್ಬಿಟ್ಟಿದ್ದೀರಾ, ನಿಜ ಅಲ್ವಾ?
ಹ್ಮ್. ಹೌದು.
ನೀವು ಲೋಕದ ನೋಡು, ಅವಳು ಆಡೋದು, ಅವಳು ನೋಡು, ಪಾಸ್ಟ್ರೇ ನೋಡಿ ಅವನು ಹೇಳಕ್ ಬರಬೇಡಿ.
ಹೌದು.
ಅದೇ ತಪ್ಪಿಂದ ನಾವು ಇದ್ದು ಇವತ್ತು ನಾವು ಸರಿಯಾದ ದಾರಿ ಬರ್ತಾ ಇದ್ದೀವಿ.
ಹೌದು.
ಹೌದು.
ಇನ್ನೂ ಸರಿಯಾದ ದಾರಿ ಬಂದಿಲ್ಲ, ಇನ್ನೂ ಸರಿಯಾದ ದಾರಿ ಬಂದಿಲ್ಲ, ನಾವು ಬರ್ತಾ ಇದ್ದೀವಿ ಅಷ್ಟೇ.
ಹ್ಮ್.
ಹ್ಮ್ ಹೌದು.
ಹೌದು.
ಅರ್ಥ ಆಗ್ತಾ ಇದೆಯಾ?
ಹ್ಮ್.
ಹೌದು.
ಇನ್ನೂ ಸರಿಯಾದ ದಾರಿ ಬಂದಿಲ್ಲ ಪ್ರಿಯರೇ, ಬರ್ತಾ ಇದ್ದೀವಿ ಅಷ್ಟೇನೆ.
ಬಂದಿಲ್ಲ. ಹೌದು.
ನಾವು ಇನ್ನೊಬ್ಬ ಸಣ್ಣ ತಪ್ಪು ಮಾಡಿದಾಗ ನೋಡಿ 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 ಅವಳು ಇನ್ನೂ ಆ ಥರ ಮಾಡ್ತಾಳೆ, ಪಾಸ್ಟ್ರಿಗೆ ಬಂದು ಪಿಟ್ಟಿಂಗ್ ಇಡಕ್ಕೆ ಹೋಗಬೇಡಿ.
ಹ್ಮ್.
ಹೌದು.
Praise Lord.
Praise.
ನಾವು ಇನ್ನೊಬ್ಬರನ್ನ ನನಗಿಂತ ಶ್ರೇಷ್ಠ ಅಂತ ಯೋಚನೆ ಮಾಡಿ. ಇಲ್ಲಿ ಸ್ವಾಮಿ ಹೇಳ್ತಾರೆ, ಪಕ್ಷಪಾತದಿಂದಲೇ ಒಣ ಹೆಮ್ಮೆಯಿಂದ ಏನೋ ಮಾಡಬೇಡಿ. ಇವತ್ತು ಸಭೆ ಒಳಗಡೆ ಹಿರಿ ಸೇವಕರದ್ದೇ ಪ್ರಾಬ್ಲಮ್.
ಹೌದು.
ಪಾಸ್ಟರ್ಸ್ಗಳನ್ನೇ ಮೀರೋ ರೀತಿಯಲ್ಲಿ ಅವ್ರು ಕಾನೂನು ಮಾಡ್ತಾರೆ.
ಹೌದು.
ಅದು ನಮ್ಮ ಸಭೆಯಲ್ಲಿ ಆಗಿರೋದು ನಿಮ್ಗೆ ಗೊತ್ತಿದೆ. ನಾವು ಏನೇ ವಾಕ್ಯ ಕೊಟ್ಟರು ಅಡ್ಡ ಬರೋದು, ಏನೇ ವಾಕ್ಯ ಕೊಟ್ಟರು ಉಲ್ಟಾ ಬರೋದು, ಏನೇ ವಾಕ್ಯ ಕೊಟ್ಟರು ನಮಗೆ ನೀವು ಯಾಕೆ ಈ ಥರ ವಾಕ್ಯ ಕೊಟ್ರಿ?
ಹೌದು.
ಎರಡು ವರ್ಷ ಬೈಬಲ್ ಓದಿದ್ರು ಹತ್ತು ವರ್ಷ ಬೈಬಲ್ ಓದಿದ್ರೆ ಬುದ್ಧಿವಾದ ಹೇಳ್ದಾಗೆ
ಹೌದು, ಒಂದೇ ಆಗೋದು.
ಹಂಗೇನಾಗಿರೋದು ಕತೆ. ನಾವು ಯಾರಿಗೂ ಬುದ್ಧಿವಾದ ಹೇಳಕ್ ಕೊಡ್ತಿರ್ಲಿಲ್ಲ. ನೋಡಿ, ನೀವು ಒಬ್ರಿಗೆ ಬುದ್ಧಿವಾದ ಹೇಳ್ಬೇಕಾದ್ರೆ ನೀವು ಒಣ ಹೆಮ್ಮೆಯಿಂದ ಅಹಂಕಾರದಿಂದ ಹೇಳ್ಬೇಡಿ. ದೇವ್ರ ವಾಕ್ಯ ಹಿಡಿದು ಸ್ಮೂತಾಗಿ ಅವ್ರಿಗೆ ತಿಳಿಸಿ.
ಹ್ಮ್.
ಇಲ್ಲಿ ದೇವ್ರ ವಾಕ್ಯದಲ್ಲಿ ಬರ್ತದೆ, ಪಕ್ಷಪಾತದಿಂದ ಪಕ್ಷಪಾತ ಮಾಡಕ್ ಹೋಗ್ಬೇಡಿ. ತೀರ್ಮಾನ ಮಾಡಕ್ ಹೋಗ್ಬೇಕಾದ್ರೆ ಇನ್ನೊಬ್ಬರನ್ನ ತಿದ್ದಬೇಕಿದ್ರೆ ಅವನು ಆ ಜಾತಿಯವನು, ಇವ್ರು ಈ ಜಾತಿಯವರು, ನಾನು ಈ ಜಾತಿಯನ್ನು ಸಪೋರ್ಟ್ ಸೇರ್ಕೊಡ್ತೀನಿ, ಅವ್ರನ್ನ ಇಡಬೇಕಾದ ಜಾಗದಲ್ಲಿ ಇಡ್ತೀನಿ ಅಂತ ಹೇಳಿದ ಮಾತು ಬೇಡ ಪ್ರಿಯರೇ.
ಹೌದು. ಹೌದು.
ಇವತ್ತು ಪಕ್ಷಪಾತ ಸಭೆ ಒಳಗಡೆ ಭಯಂಕರ ಬರ್ತಾ ಇದೆ. ಅವನಿಗೆ ದುಡ್ಡಿದೆ, ಅದಕ್ಕೆ ಅವನು ಸಪೋರ್ಟ್ ಸೇರ್ಕೊಳ್ತೀನಿ.
ಹೌದು.
ಅವನಿಗೆ ಇಂಗ್ಲೀಷ್ ಬರ್ತದೆ, ಎಜುಕೇಶನ್ ಇದೆ, ಅದಕ್ಕೆ ಅವನು ಸಪೋರ್ಟ್ ಸೇರ್ಕೊಳ್ತೀನಿ.
ಹ್ಮ್.
ಅವನು ಪಾರ್ಟಿ ಮಾಡ್ತಾನೆ, ಅವನು ಸಪೋರ್ಟ್. ಇಲ್ಲ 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 ಪ್ರಿಯರೇ, ದೋಷಿ ಅಂತ ನೀನು ತೋರಿಸ್ಕೊಡ್ಬೇಕಾದ್ರೆ ನಿನ್ನ ಒಳಗಡೆ ಇರುವಂಥ ದೋಷವನ್ನು ಬಿಟ್ಟು, ಅಂದ್ರೆ ನಿನ್ನ ಒಳಗಡೆ ಇರೋ ತೊಲೆನ ಬಿಟ್ಟು ನೀನು ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳುವಾಗ ಅಲ್ಲಿ ವ್ಯಕ್ತಿಗಳ ಬಗ್ಗೆ ತಾರತಮ್ಯ ಪಕ್ಷಪಾತ ಮಾಡಕ್ ಹೋಗ್ಬಾರ್ದು.
ಹ್ಮ್. ಹೌದು.
ಅಲ್ಲಲ್ಲಿ.
Hallelujah.
Hallelujah.
Praise Lord,
Praise Lord.
Hallelujah.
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 ದೇವ್ರ ನಾಮ ಸ್ತೋತ್ರ ಆಗಲಿ. ಅಲ್ಲಿಂದ ಒಣೆ ಮೇಲೆ ಏನು ಮಾಡಿದ್ರೆ, ದೀನಭಾವದಿಂದ ಮತ್ತೊಬ್ಬರನ್ನ ತನಗಿಂತ ಶ್ರೇಷ್ಠವೆಂದು ಎಣಿಸಲಿ.
ಹೌದು.
ನಾವು ಇನ್ನೊಬ್ಬರನ್ನ ನಾವು ಶ್ರೇಷ್ಠತೆ ನೋಡಬೇಕು. ನಾನು ಈ ತಪ್ಪು ಮಾಡ್ತಾ ಇದ್ದೆ, ನಾನು ಈ ದೋಷದಲ್ಲಿದ್ದೆ, ಇವತ್ತು ನಾನು ಬೈಬಲ್ ವಾಕ್ಯ ತೆಗೆದುಬಿಟ್ಟು ನಾನು ಈ ಥರ ಒಳ್ಳೆಯವನಾಗಿದ್ದೀನಿ, ನಂತರ ಇವನ ದಾರಿ ತರಬೇಕು ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ಸಮಯ ಇದೆ.
ಹೌದು. ಹೌದು. ಹ್ಮ್.
ಇದನ್ನ ನೀವು ತಿಳ್ಕೊಳ್ಳೋದೇ ಆದ್ರೆ ನಿಜವಾಗಿಯೂ ನಾನು ಹೇಳ್ತಿದ್ದೇನೆ ಪ್ರಿಯರೇ, ನೀವು ಇನ್ನೊಬ್ಬರ ತೊಲೆನ ರವೆನ ತೆಗಿಲಿಕ್ಕೆ ಹೋಗೋದಕ್ಕಿಂತ ಮೊದಲು ನನ್ನ ಒಳಗಡೆ ತೊಲೆನ ತೆಗಿಬೇಕು.
ಹೌದು.
ನನ್ನಲ್ಲೇ ನೂರ ಎಂಟು ಇಟ್ಕೊಂಡು ನಾವು ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳಕ್ ಹೋಗ್ಬಾರ್ದು. ಆಮೇನ್,
ಆಮೆನ್.
Amen.
Hallelujah,
hallelujah.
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 ಹಾಗಾದ್ರೆ ಆ ಯೋಹಾನ ಎಂಟನೇ ಅಧ್ಯಾಯದಲ್ಲಿ ವಾಕ್ಯ ಓದೋದು ಬೇಡ. ಅಲ್ಲಿ ಒಬ್ಬಳು ವ್ಯಭಿಚಾರಿ ಸ್ತ್ರೀ ಬರ್ತಾಳೆ. ಯೇಸು ಸ್ವಾಮಿ ಹತ್ರ ಬರ್ತಾರೆ. ಬಂದ್ಬಿಟ್ಟು ಅವ್ರು ಏನ್ ಹೇಳ್ತಾರೆ, ವ್ಯಭಿಚಾರ ಮಾಡ್ತಾ ಇರೋಗ್ಲೇ ಅವಳು ಸಿಕ್ಕಾಕೊಂಡ್ಬಿಟ್ಲು. ಏನೋ ಇವಳಿಗೆ ಮೋಶೆ ಧರ್ಮಶಾಸ್ತ್ರ ಪ್ರಕಾರ ಕಲ್ಲೆಸರು ಸಾಯಿಸ್ಬೇಕು. ಕಲ್ಲೆಸರು ಸಾಯಿಸೋದಾದ ಬಂದಾಗ ಏನ್ ಹೇಳಿದ್ರು ಯೇಸು ಸ್ವಾಮಿ?
ಯಾರು ತಪ್ಪು ಮಾಡದಿರೋರು ಕಲ್ಲೆಸೆರಿ ಆಕೆನೆ.
ಯಾರು ಪಾಪ ಮಾಡ್ಲಿಲ್ಲೋ ಅವ್ರ ಕಲ್ಲೆಸರು ಹೇಳಿದ್ರು. ವೆರಿ ಗುಡ್, ಯಾರು ಪಾಪ ಮಾಡ್ಲಿಲ್ಲ ಅವ್ರ ಕಲ್ಲೆಸರು ಹೇಳಿದ್ರು ತಾನೆ.
ಹೌದು.
ಆವಾಗ ಅವ್ರು ಏನ್ ಮಾಡಿದ್ರು, ಎಲ್ಲ ಕಲ್ಲನ್ನು ಕೆಳಗಡೆ ಇಟ್ರು.
ಇಟ್ರು.
ಆ ಕರ್ಕ ಬರೋದಕ್ಕಿಂತ ಮೊದಲು ಅವ್ರು ಹೆಂಗ್ ಬಂದ್ರು, ನಾನೇ ಒಳ್ಳೆ ವ್ಯಕ್ತಿ, ಇವಳು ವ್ಯಭಿಚಾರಿ ಅಂತ ತೀರ್ಪು ಮಾಡ್ಬಿಟ್ಟು ಬಂದ್ರು.
ಕಲ್ಲೆಸೆರಿ. ಹೌದು.
ಆವಾಗ ಯೇಸು ಸ್ವಾಮಿ ಕೇಳಿದ ಒಂದೇ ಪ್ರಶ್ನೆ, ಯಾರು ತಪ್ಪು ಮಾಡಿದಿರೋ, ಯಾರು ಪಾಪ ಮಾಡಿದಿರೋ ಅವ್ರು ಮೊದಲು ಕಲ್ಲೆಸೆರಿ. ನೋಡಿದ್ರೆ ಎಲ್ಲರೂ ಪಾಪ ಮಾಡಿದವ್ರೆ, ಕಲ್ಲನ್ನು ಎಸ್ದು ಬಿಟ್ರೆ ದೇವ್ರ ನ್ಯಾಯ ತೀರ್ಮಾನ ಎದುರಿಸ್ಬೇಕಾಗ್ತದೆ.
ಹೌದು. ಹೌದು.
ಅದಕ್ಕೆ ಅವ್ರು ಏನ್ ಮಾಡಿದ್ರು, ತಕ್ಷಣನೇ ಕಲ್ಲನ್ನು ಕೆಳಗಡೆ ಇಟ್ಟರು, ಹೋದ್ರು ಅಲ್ವಾ.
ಕೆಳಗಡೆ. ಹೌದು. ಹೌದು.
ಅವರಿಗೆ ಗೊತ್ತಾಗೋಯ್ತು ಅವ್ರ ತಪ್ಪು.
ಹೌದು.
ಹಾಗೆ ಇವತ್ತು ನಾವು ಇನ್ನೊಬ್ಬರ ಬಗ್ಗೆ ಅವನು ವ್ಯಭಿಚಾರಿ, ಅವನು ಕುಡುಕ, ಅವನು ಕಳ್ಳ, ಅವನ ದ್ರೋಹಿ, ಅವನ ಅನ್ಯಾಯ ಮಾಡೋನು, ಅವನ ಅಕ್ರಮ ಮಾಡೋನು ಅಂತ ತಿಳಿಸೋದೇ ಆದರೆ ನೀನು ಆ ಪಾಪ ಮಾಡಿಲ್ವಾ ಅಂತ ಯೋಚನೆ ಮಾಡಿ.
ಹೌದು.
ಹೌದು.
ನಮ್ಮ ಚರ್ಚಲ್ಲಿ ಕುಡುಕರು ಬಂದರೂ ಕೂಡ ನಾವು ಸೇರಿಸ್ಕೊಳ್ತೀವಿ, ಅನ್ಸು ಪಾನ್ಪರಾಗ ಆಗ್ತವ್ರು ಬಂದು ಸೇರಿಸ್ಕೊಳ್ತೀವಿ, ವ್ಯಭಿಚಾರ ಮಾಡೋರನ್ನ ಸೇರಿಸ್ಕೊಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಸೇರಿಸ್ಕೊಳ್ತೀವಿ ಗೊತ್ತಾ?
ಅವ್ರನ್ನ ತಿದ್ದಕ್ಕೆ.
ಬದಲಾಗ್ಲಿ.
ಅವ್ರನ್ನ ಬದಲಾಗಲಿಕ್ಕೆ ವಾಕ್ಯ ಕೊಡ್ತಾ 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 ಬದಲಾಗ್ತಾರೆ. ಅವ್ರನ್ನ ಸಮಾಜನೇ ತಿರಸ್ಕಾರ ಮಾಡುತ್ತಾರೆ ಪ್ರಿಯರೇ.
ಹೌದು.
ಹೌದು.
ಆದ್ರೆ ನಾವು ದೇವರ ಮಕ್ಕಳು, ಅವ್ರನ್ನ ಪ್ರೀತಿ ಮಾಡೋದಂದ್ರೆ ಅವ್ರ ಮನಸ್ಸಿಗಾಗ್ತದೆ, ನನ್ನನ್ನು ಪ್ರೀತಿ ಮಾಡೋಕ್ಕೂ ಒಂದು ಜೀವ ಇದೆ,
ಹೌದು.
ಆಮೇನ್.
ನನ್ನನ್ನು ಪ್ರೀತಿ ಮಾಡೋಕ್ಕೂ ಒಂದು ದೇವರಿದ್ದಾರೆ.
ಹೌದು.
ಅವ್ರ ಮನಸ್ಸಿಗೆ ಬರ್ತದೆ.
ಬರ್ತದೆ.
ಮನಸ್ಸಿಗೆ ಬಂದಾಗ ಅವ್ರು ಏನಾಗ್ತಾರೆ ಗೊತ್ತಾ? ಅವ್ರು ಆಟೋಮೆಟಿಕ್ ಆಗಿ ಬದಲಾಗ್ತಾರೆ.
ಹೌದು.
ಅಲ್ಲೆಲೂಯಾ.
ಹಲ್ಲೆಲೂಯಾ.
ಹಾಲೆಲೂಯಾ.
ನಾವು ಅವರ ರವೆನ ತೆಗಿಲಿಕ್ಕೆ ಹೋಗೋದಕ್ಕಿಂತ ಮೊದಲು ನಾನು ಬೈಬಲ್ ವಾಕ್ಯ ಓದಿದ್ದೀನಿ, ನಾನೇ ಸರಿ ಇಲ್ಲ.
ಹೌದು.
ನಿನ್ನೆ ಸಂಚಿಕೆಯಲ್ಲಿ ಏನು ಓದಿದ್ರಿ? ನೀತಿವಂತರೇ ರಕ್ಷಣೆ ಹೊಂದೋದು ಕಷ್ಟ ಆದ್ರೆ ಭಕ್ತಿ ನಾನು ಪಾಪಿಷ್ಣ ಹೆಂಗೆ ರಕ್ಷಣೆ ಹೊಂದ್ತಾನೆ? ಆಗ ನೀತಿವಂತರು ನಾವೇ ತಪ್ಪು ಮಾಡ್ತಾ ಇದ್ದೀವಿ.
ಹೌದು.
ಹೌದು.
ಇದು ಒಂದನ್ನು ಅರ್ಥ ಮಾಡ್ಕೊಳ್ಳಿ ಪ್ರಿಯರೇ. ಅಲ್ಲೆಲೂಯಾ.
Hallelujah.
Hallelujah.
ಇದೊಂದು ಅರ್ಥ ಮಾಡ್ಕೊಳ್ಳಿ. Praise Lord, praise Lord.
Praise Lord. Praise Lord.
ಹಾಗಾದ್ರೆ ಆ ವ್ಯಭಿಚಾರಿ ಸ್ತ್ರೀ ನಾವು ಕಲ್ಲೆಸೆದು ಕೊಂದ್ಬಿಟ್ಟಿದ್ರೆ ಯೇಸು ಸ್ವಾಮಿಗೂ ಕೂಡ ಕೆಟ್ಟ ಹೆಸರೇ, ಬಂದಿರೋ ಜನಗಳಿಗೂ ಪಾಪ. ಅರ್ಥ ಮಾಡ್ಕೋಬೇಕು, ಬಂದಿರೋ ಜನಗಳಿಗೂ ಪಾಪ ಆಗ್ತಿತ್ತು.
ಹೌದು.
ಹೌದು.
ಆದ್ರೆ ಯೇಸು ಸ್ವಾಮಿ ಹೇಳಿದ ತಕ್ಷಣ ಅವ್ರ ಕಲ್ಲನ್ನು ಬಿಸಾಕ್ಬಿಟ್ಟು ಹೋದ್ರು ನೋಡಿ, ಅದು ಅವರಿಗೆ ಚುಚ್ಚಿದೆ ಅಂತ ಅರ್ಥ.
ಹೌದು. ಹೌದು.
ಹ್ಮ್.
ಇವತ್ತು ಸಭಾಪಾಲಕರು ಚುಚ್ಚುವಂತ ಕೆಲವೊಂದು ವಾಕ್ಯಗಳನ್ನ ಕೊಟ್ಟಾಗ ದಯವಿಟ್ಟು ವಿರೋಧ ಮಾಡಕೋಬೇಡಿ.
ಹೌದು.
ಆ ಒಂದು ಸಭೆಯಲ್ಲಿ ಒಬ್ಬ ವ್ಯಕ್ತಿ ಹತ್ರ ಅವ್ರಿಗೆ ವಾಕ್ಯನ ಕೊಡುವಾಗ ಸ್ಮೂತಾಗಿ ಕೊಡ್ತಾರೆ. ಅದು ಅದು ಅವಳಿಗೆ ಚುಚ್ಚುತ್ತೆ.
ಹ್ಮ್.
ಆ ಚುಚ್ಚಿದಾಗಲೇ ಮಾನಸಾಂತರ ಆಗೋದು ಪ್ರಿಯರೇ, ಚುಚ್ಚಿದಾಗಲೇ ಬದಲಾಗೋದು.
ಹೌದು.
ಹ್ಮ್.
ನೋಡಮ್ಮ, ನೀನು ಈ ಥರ ಮಾಡಬೇಡ ಅಂತ ಡೈರೆಕ್ಟಾಗಿ ಹೇಳಿದ್ರೆ ನೀವು ನನಗೆ ವಿರೋಧ ಬರ್ತೀರಾ.
ಹೌದು.
ನಾನು ವಾಕ್ಯದ ರೂಪದಲ್ಲಿ ಕೊಟ್ಟಾಗ ನೀವೇನು ಮಾಡ್ತೀರಾ? ಹೌದು ಅಂತ ಬದಲಾವಣೆ ಆಗ್ತೀರಾ.
ಬದಲಾಯಿತು.
ನಾವು ವಾಕ್ಯ ರೆಡಿ ಮಾಡ್ಬೇಕಿದ್ರೆ ಪ್ರಾರ್ಥನೆ ಮಾಡಿ ರೆಡಿ ಮಾಡ್ಕೊಬರ್ತೀವಿ.
ಹ್ಮ್.
ಅಂಥವ್ರು ಒಂದು ನಾಲ್ಕು ಜನ ಇದ್ದೇ ಇರ್ತಾರೆ.
ಹೌದು.
ಇವತ್ತು ಚರ್ಚ್ ಮಾತ್ರ ಕಳ್ಳರಿಗೆ, ಕಪಟಿಗಳಿಗೆ, ಮೋಸಗಾರರಿಗೆ, ಕುಡುಕರಿಗೆ, ವ್ಯಭಿಚಾರಿಗಳಿಗೆ ಜಾಗ ಕೊಟ್ಟು ಅವ್ರನ್ನ ತಿದ್ದಂಥ ಜಾಗ.
ಆಮೇನ್. ಸ್ತೋತ್ರ.
ಬೇರೆ ಕಡೆಗಳಲ್ಲಿ ಹಂಗಲ್ಲ, ಬಹಿಷ್ಕಾರ ಇಡ್ತಾರೆ ಬೇರೆ.
ಹೌದು.
ನೀನೇನಾದ್ರೂ ಅವಳು ಸಾವಾಸ ಸೇರ್ಕೊಂಡ್ಬಿಟ್ರೆ ನಿನ್ನ ಕತೆ ಮುಗ್ಸಾಕ್ಬಿಡ್ತೀನಿ. ನೀನು ಅಷ್ಟೇ ಅಮ್ಮ, ಅವಳ ಜೊತೆ ಸೇರ್ಕೋಬೇಡಿ, ಸೇರ್ಕೊಂಡ್ರೆ ಸುಮ್ಮನೆ ಇರೋದಿಲ್ಲ. ಆಗ ಅವಳನ್ನ ಬದಲಾವಣೆ ಮಾಡೋದು ಯಾರು? ಬದಲಾವಣೆ ಮಾಡೋರು ಯಾರು? ಅದಕ್ಕೋಸ್ಕರ ಪ್ರಿಯರೇ, ನೀ ಹಿಂದಿನ ಸಂಚಿಕೆಯಲ್ಲಿ ಹೇಳಿದಾಗೆ ತೀರ್ಪು ಮಾಡಬೇಡಿರಿ, ನಿಮಗೂ ತೀರ್ಪಾಗೋದಿಲ್ಲ. ನೀವು ಅಳೆಯು ಅಳತೆ ನಿಮಗೆ ತೀರ್ಪಾಗ್ತದೆ ಹೇಳಿದ್ರಲ್ವಾ?
ಹೌದು.
ಹಾಗಾದ್ರೆ ಪ್ರಿಯರೇ, ಇಲ್ಲೂ ಕೂಡ ಅದೇ ಥರ ನೀವು ಇನ್ನೊಬ್ಬರ ಬಗ್ಗೆ ದೋಷನ ಎಣ್ಸೋಕೋಬೇಡಿ, ಅವನ ತಿದ್ದಿ.
ಹ್ಮ್.
ಸಾಧ್ಯವಾದರೆ ನಿಮಗೆ ನಾನು ಹೇಳ್ತಿರೋದು ಒಂದು ಮಾತು ಗೊತ್ತಾ, ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಆ ದೋಷದಲ್ಲಿ ನೀನು ಇಲ್ಲ ಅಂತಂದ್ರೆ ಮಾತ್ರ ಬುದ್ಧಿವಾದ ಹೇಳು.
ಹೌದು.
ಇವತ್ತು ನಾವು ಪ್ರಸಂಗ ಮಾಡ್ತೀವಲ್ಲ, ಪ್ರಸಂಗ ಮಾಡಿದ್ರೆ ನಮಗೆ ಎಷ್ಟು ಚುಚ್ಚುತ್ತದೆ ಗೊತ್ತಾ?
ಹ್ಮ್. ಹೌದು.
ಪ್ರಸಂಗ ಮಾಡೋದು ನನಗೆ ಚುಚ್ಚುತ್ತಾ ಇದೆ ಪ್ರಿಯರೇ.
ಹೌದು.
ತೂ, ನಾನು ಇವತ್ತು ಇಂಥ ಪ್ರಸಂಗ ಕೊಟ್ಬಿಟ್ಟೆ, ನಾನೇ ಬದಲಾಗಿಲ್ಲಪ್ಪ ಅಂತೇಳಿ ಮನೇಲಿ ಹೋಗ್ಬಿಟ್ಟು ಕಣ್ಣೀರಾಗ್ತೀವಿ ಗೊತ್ತಾ?
ಹ್ಮ್.
ಪ್ರಸಂಗ ಕೊಡೋಂಥ ಪಾಸ್ಟ್ಗೆ ಚುಚ್ಚಬೇಕದು.
ಹೌದು.
ನಾನು ಸಖತ್ತಾಗಿ ವಾಕ್ಯ ಕೊಟ್ಬಿಟ್ಟೆ ಅಂತ ಹೇಳೋದಲ್ಲ, ಪ್ರಸಂಗ ಕೊಡುವಂಥ ಪಾಸ್ಟರ್ಸ್ಗಳಿಗೆ ಕೂಡ ಚುಚ್ಚಬೇಕು. ಯಾಕೆ? ಅವನು ಪ್ರಸಂಗ ಕೊಡುವ ಕರೆಕ್ಟಾಗಿ ಕೊಟ್ಟಿದ್ದಾನ, ದೇವ್ರ ವಾಕ್ಯ ಪ್ರಕಾರ ಕೊಟ್ಟಿದ್ದಾನ, ನಿಜ ಅಲ್ವಾ?
ಹ್ಮ್. ಹೌದು. ಹೌದು.
ಹ್ಮ್.
ಅವನೇ ತಪ್ಪು ಮಾಡಿಕೊಂಡು ಅವನೇ ವಾಕ್ಯ ಕೊಟ್ಟು ಏನು ಪ್ರಯೋಜನ?
ಹ್ಮ್. ಹೌದು.
ಪ್ರಯತ್ನ.
ದುಡ್ಡಿನ ಬಗ್ಗೆ ಆಸೆ ಇಲ್ಲ ಅಂತಕೊಂಡು ಕಾಣಿಕೆ ಕೊಡಿ, ಕಾಣಿಕೆ ಕೊಡಿ, ಕಾಣಿಕೆ ಕೊಡಿ ಕಿತ್ತು ತಿನ್ನೋ ಸಭೆ ಎಷ್ಟಿದೆ ಗೊತ್ತಾ?
ಇದೆ.
ಹ್ಮ್.
ಇವತ್ತು ಸಭೆಗಳಲ್ಲಿ ಜಾತಿ ಭೇದ ಮಾಡೋದ ಪಾಸ್ಟರ್ಸ್ಗಳು ಎಷ್ಟು ಜನ ಇದ್ದಾರೆ ಗೊತ್ತಾ?
ಆದ್ರೆ
ಇದೆ.
ತಪ್ಪು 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 ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ತಪ್ಪು.
ಸಭೆಯ ಒಳಗಡೆ ತಾರತಮ್ಯ ಇರಬಾರ್ದು.
ಹ್ಮ್.
ಅದಕ್ಕೇನೆ ಫಿಲಿಪ್ಪ ಎರಡು ಮೂರರಲ್ಲಿ ಬರೆದಿದ್ದು, ಪಕ್ಷಪಾತದಿಂದಾಗಲಿ ಒಣ ಎಮ್ಮೆಯಿಂದಾಗಲಿ ಏನು ಮಾಡಬೇಡಿ, ದೇವರು ಮೆಚ್ಚೋದ ರೀತಿಯಲ್ಲಿ ಮಾಡಿ.
ಹ್ಮ್.
ಫಸ್ಟ್ ಆಫ್ ಆಲ್ ನಾವು ಇನ್ನೊಬ್ಬರ ಕಣ್ಣಿನಲ್ಲಿರುವಂಥ ರವೆನ ತೆಗಿಲಿಕ್ಕೆ ಹೋಗ್ಬೇಕಾದ್ರೆ ನನ್ನ ಕಣ್ಣಲ್ಲಿರೋ ತೊಲೆ ತೆಗಿಬೇಕು ಅಂತಂದ್ರೆ ಅದರ ಅರ್ಥ ನಾವು ಇನ್ನೊಬ್ಬರ ತಪ್ಪುಗಳನ್ನ ತಿದ್ದಲಿಕ್ಕೆ ಹೋಗೋದಕ್ಕಿಂತ ಮೊದಲು ನಮ್ಮನ್ನು ನಾವು ರೆಡಿ ಮಾಡ್ಕೊಂಡು ಹೋಗ್ಬೇಕು.
ರೆಡಿ ಮಾಡ್ಕೋಬೇಕು.
ಹಾಗಾದ್ರೆ ಪ್ರಿಯರೇ, ಪರ್ವತ ಪ್ರಸಂಗದ ನಲವತ್ನಾಲ್ಕನೇ ಭಾಗದಲ್ಲಿ ನಾವು ತಿಳ್ಕೋಬೇಕಾದ ಅಂಶ, ನಾವು ಇನ್ನೊಬ್ಬರಿಗೆ ದೋಷ ಅಂತ ಹೇಳೋದಕ್ಕಿಂತ ನಮ್ಮನ್ನು ನಾವು ತಿದ್ಕೊಬಿಟ್ರೆ ತುಂಬಾ ಉತ್ತಮ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ಕೃಪೆಯನ್ನು ನಡೆಸಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.
Praise the Lord.
Praise the Lord.
Hallelujah,
Hallelujah.
Hallelujah.
ಆಮೇನ್. ನಾವು ಪ್ರಾರ್ಥನೆ ಮಾಡಿಕೊಳ್ಳುವ.
Amen.
ನಾವು ಯಾರಿಗಾದ್ರೂ ದೋಷಿ ಅಂತ ನಾವು ತೀರ್ಮಾನ ಮಾಡಿದ್ರೆ ಇವತ್ತು ಕ್ಷಮಾಪಣೆ ಕೇಳ್ಕೊಳ್ಳೋಣ ದೇವ್ರನ್ನ. ಪರಲೋಕ ತಂದೆ, ಪ್ರಭು ಯೇಸುವಿನ ಅಭಿಷೇಕಗಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದ ಸ್ವಾಮಿ, ನಾವು ಬೇಗ ಇನ್ನೊಬ್ಬರ ಮೇಲೆ ಹೇಳ್ಬಿಡ್ತೀವಪ್ಪ, ನನ್ನ ಹೆಂಡತಿ ಸೇರಿಲ್ಲ, ನನ್ನ ಗಂಡ ಸೇರಿಲ್ಲ, ನನ್ನ ಮಕ್ಕಳು ಸೇರಿಲ್ಲ, ನಮ್ಮ ಸಭೆಯವರು ಸೇರಿಲ್ಲ, ಅವರು ಸೇರಿಲ್ಲ, ಇವರು ಸೇರಿಲ್ಲ ಅಂತೀವಿ.
ಹೌದು. ಹೌದು.
ಮೊದಲು ನಾನು ಸರಿ ಇದ್ದೇನ ಅಂತ ನಾವು ನೋಡ್ಕೋಬೇಕಪ್ಪ.
ಹೌದಪ್ಪ.
ನಾವು ಇನ್ನೊಬ್ಬರ ಕಣ್ಣಲ್ಲಿರೋ ರವೆ ತೆಗಿಲಿಕ್ಕೆ ಹೋಗುವಾಗ ನಮ್ಮ ಕಣ್ಣಲ್ಲಿರೋ ತೊಲೆ ತೆಗೋಬೇಕು ಸ್ವಾಮಿ.
ಹೌದು.
ನನ್ನಲ್ಲಿರುವಂಥ ದೋಷವನ್ನು ತೆಗೆದುಹಾಕೋಬೇಕು ಸ್ವಾಮಿ.
ಹೌದು.
ನನ್ನಲ್ಲೇ ಬೇಕಾದಷ್ಟು ದೋಷ ಇಟ್ಕೊಂಡು ನಾವು ಇನ್ನೊಬ್ಬರಿಗೆ ಬುದ್ಧಿವಾದ ಹೇಳಬಾರ್ದು ಸ್ವಾಮಿ.
ಹೌದು.
ನಿನ್ನ ನಾಮದ ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸು ಪ್ರಭುವೇ, ನಿನ್ನ ಕೃಪೆಯಿಂದ ತುಂಬಿಸು.
ಆಮೇನ್.
ನಾವು ಇಷ್ಟವರೆಗೆ ತಪ್ಪು ಮಾಡಿದರೆ ನಮ್ಮನ್ನು ಕ್ಷಮಿಸು.
ಹೌದು.
ಇನ್ನೊಬ್ಬರ ದೋಷನ ನಾವು ಕಂಡುಹಿಡಿಬಹುದು, ಆದರೆ ನಮ್ಮಲ್ಲೇ ಆ ದೋಷ ಇರಬಾರ್ದು ಸ್ವಾಮಿ.
ಹೌದು.
ನಮ್ಮನ್ನು ತಿದ್ದು, ನಮ್ಮನ್ನು ರೂಪಿಸು, ನಿನ್ನಾಗೇ ಮಾರ್ಪಡಿಸು.
ಹ್ಮ್.
ಬೈಬಲ್ ವಚನದ ಪ್ರಕಾರ ನಮ್ಮನ್ನು ನಡೆಸು ತಂದೆ.
ಹ್ಮ್.
ಪ್ರಭು ಯೇಸು ಕ್ರಿಸ್ತನ ಅಭಿಷೇಕ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಬೇಡಿ ಬಂದೆ ತಂದೆ, ಆಮೇನ್,
ಆಮೇನ್.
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 ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ಕೃಪೆಯನ್ನು ನಡೆಸಲಿ. ಆಮೇನ್.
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 ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ. ನಮ್ಮೊಳಗೆ ವಾಸಿಸುವ ಪವಿತ್ರಾತ್ಮನೇ, ಈ ದಿನ ನಿನ್ ಚಿತ್ತದಂತೆ ನಡೆಸಬೇಕಯ್ಯ.